Guys, ಎಲ್ರಿಗೂ welcome back to Everyday with Ankitha YouTube channel. So ಇವತ್ತು ಮಾಕ್ ಇದೆ, ಸೊ ಹಂಗಾಗಿ ಸ್ವಲ್ಪ ಬೇಗ ಎದ್ದಿದ್ದೀನಿ. ಆ್ಯಂಡ್ ಟಿಫನ್ ಎಲ್ಲ ಮುಗಿಸಿ ಇವಾಗ ಆಲ್ರೆಡಿ ಟೈಮ್ ಆಗಿ ಹೋಗ್ಬಿಟ್ಟಿದೆ, ಒನ್ ತರ್ಟಿ ಅನಿಸುತ್ತೆ I thought. ಊಟ ಮುಗಿಸಿದ್ದೀನಿ ಇವಾಗ. ಸೊ ಅಲ್ಲಿ ಊಟದ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, because ತುಂಬ ಚೆನ್ನಾಗಿತ್ತು ಇವತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಬಟ್ ಮರ್ತೋಗ್ಬಿಡ್ತು. ಆ್ಯಂಡ್ ಗೆಟ್ the look ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಹೇಳಿದ್ನಲ್ಲ ಫಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ, ನಾನು ಜಾಸ್ತಿ ಕಾಸ್ಮೆಟಿಕ್ಸ್ ಯೂಸ್ ಮಾಡಲ್ಲ, ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಅದನ್ನು ಸ್ವಲ್ಪ ಅರೇಂಜ್ ಮಾಡಿದ್ದೆ, ಸೊ ಅದಕ್ಕೋಸ್ಕರನೇ ಒಂದು ಟೇಕ್ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಅಂದರೆ ಇಂಟರ್ವ್ಯೂ ಅಂದರೆ ಫಸ್ಟ್ ಮಾಕ್ ಲೈಕ್ ಇಂಟರ್ವ್ಯೂ ಥರನೇ ಇರುತ್ತೆ, ಬಟ್ ಔಟ್ಫಿಟ್ ಎಲ್ಲ ಅದೇ ಥರ ಇರಬೇಕು, ಇಂಟರ್ವ್ಯೂಗೆ ಯಾವ ಥರ ಹೋಗ್ತೀರಾ ಆ ಥರನೇ ಔಟ್ಫಿಟ್ ಹಾಕಬೇಕು ಅಂತ ಹೇಳ್ತಾರೆ. ಬಟ್ ಇದು ನಮ್ಮದು ಫಸ್ಟ್ ಮಾಕು, ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದೀನಿ ಅಷ್ಟು ಸ್ಟ್ರಿಕ್ಟ್ ಇರಲ್ಲ ಅಂತ ಅಂದ್ಬಿಟ್ಟು, ಮೀನ್ಸ್ ಡ್ರೆಸ್ ಕೋಡಿಗೆ ಬಂದರೆ. ಸೊ ಹಾಗಾಗಿ ನಾನು ಜೀನ್ಸೇ ವೇರ್ ಮಾಡ್ತಿದ್ದೀನಿ, ಜೀನ್ಸಿಗೆ ಲಾಂಗ್ ಕುರ್ತಾ ಟೈಪ್ ಹಾಕೋಣ ಟಾಪು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಅರೇಂಜ್ ಮಾಡಿದ್ದೀನಿ, ಅದನ್ನೊಂದು ಟೇಕ್ ತೊಗೊಬಿಟ್ಟು ರೆಡಿಯಾಗಿ ಇನ್ಸ್ಟಿಟ್ಯೂಷನ್ಗೆ ಹೊರಡ್ಬೇಕು. ಫುಲ್ ನರ್ವಸ್, ಭಯ ಎಲ್ಲ ಆಗ್ತಿದೆ, ಹೆಂಗೆ ಮಾಡ್ತೀನೋ ಏನೋ ಅಂತ. ಬಟ್ ತುಂಬ ಟೈಮ್ಸ್ ಓದಿದ್ರೆ ಅದು ಇನ್ನೂ ಭಯ ಆಗುತ್ತೆ. ಸೊ ಅದಕ್ಕೆ ನಿನ್ನೆ ಒಂದ್ಸಲ ಅಲ್ಲಿ ರಿವಿಷನ್ ಮಾಡಿದ್ವಿ ಬೂಟ್ ಕ್ಯಾಂಪ್ ಹತ್ರ ಕೂತು. ಸೊ ಇವಾಗ ಬೆಳಗ್ಗೆ ಎದ್ದು ಒಂದ್ಸಲ ಓದ್ಕೊಂಡಿದ್ದೀನಿ, ಸಾಕು, ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡ್ತೀನಿ. Yeah, let's go get ready. Yeah ನಾನು ಇವತ್ತು ಈ ಟಾಪ್ ಹಾಕ್ತಿದ್ದೀನಿ ಆ್ಯಂಡ್ ವಾಚ್ ಇಟ್ಕೊಂಡಿದ್ದೀನಿ, ಇದು ಒಂದು ಕೈಗೆ ಬ್ರೇಸ್ಲೈಟ್ ಇಟ್ಕೊಂಡಿದ್ದೀನಿ. ಕ್ಲಿಪ್ ಹಾಕೋಣ ಅಂತ ಅಂದ್ಬಿಟ್ಟು ಕ್ಲಿಪ್ ಹಾಕ್ತೀನ ಅಥವಾ ಪೋನಿ ಹಾಕ್ತೀನ ಗೊತ್ತಿಲ್ಲ, ಡೌಟಲ್ಲಿದೆ. ಆ್ಯಂಡ್ ನಾನು ಈ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಿದ್ದೀನಿ ಇವತ್ತು. ಇಯರಿಂಗ್ಸ್ ಇದೆ ಯಾವುದು, ಇವು ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊತೀನಿ. ಆ್ಯಂಡ್ ಬೊಟ್ಟು ಇಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಿಂದಿ ಎತ್ತಿಟ್ಕೊಂಡಿದ್ದೀನಿ ಗೈಸ್ ಇವತ್ತು. Yeah, let's go guys, ready ಆಗಿದ್ದೀನಿ. ಸೊ ಇನ್ಸ್ಟಿಟ್ಯೂಷನ್ಗೆ ಹೊರಡ್ಬೇಕು ಇವಾಗ. Yeah, I hope one star ಸಿಗಲಿ. ಯಾ, let's go, ಹೊರಡ್ಬೇಕು, ಟೈಮ್ ಆಯಿತು. ತಗೊಳ್ಳೋದಕ್ಕೆ ಅರೇಂಜ್ ಮಾಡಿದ್ದಾರೆ. ಇದು ಕೂರೋದಕ್ಕೆ ಸ್ಟೂಡೆಂಟ್ಸ್, ಅದು ಮಾಕ್ ತಗೊಳ್ಳೋದಕ್ಕೆ. ಅಲ್ಲಿ ಜನ ಆಕ್ಯುಪೈ ಆದಮೇಲೆ ಸ್ಟೂಡೆಂಟ್ಸ್ ಎಲ್ಲ ಆಮೇಲೆ ಒಂದ್ಸಲ ತೆಗಿತೀನಿ ನೋಡಿ ಹೆಂಗೆ ಕಾಣಿಸ್ತಿರೋದು ಗೊತ್ತಾ, ಭಯನೇ ಆಗುತ್ತೆ ಅಂತ ಅಂದ್ಬಿಟ್ಟು ಬ್ಲಡ್ ಎಲ್ಲ ಬರ್ತೈತೆ, ಹಣೆಯಲ್ಲಿ ಬ್ಲಡ್ ಬರ್ತೈತಂತೆ. ಇಲ್ಲಿ ಇವಳೊಬ್ಳಿಗೆ ಮಾಕ್ ಥರ ಲಕ್ಷ್ಮಿಗೆ ನೆನ್ನೆ ಮಾಕ್ ಥರ ಬಂದೈತೆ, ಅವ್ರಿಗೆ ಹಣೆಯಲ್ಲಿ ಬ್ಲಡ್ ಬರ್ತೈತೆ. ಇನ್ನು ಮಾಕ್ ಮುಗಿಸೋಷ್ಟ್ರಲ್ಲಿ ಏನೇನಾಗುತ್ತೋ.
ಖುಷಿ ಆಗವ್ರೆ ಗೈಸ್ ಮಾಕ್ ಅಂತ.
ಬೇಜಾರಾಗ್ತೀನಿ ಗೈಸ್ ಮಾಕ್ ಅಂತ.
ಮಾಕ್ ಅಂತ ಫುಲ್ ಖುಷಿ ಇವರಿಗೆ, ಎಲ್ಲ ಓದ್ಕೊಂಬಂದ್ಬಿಟ್ಟವ್ರೆ.
ನನಗಿದ್ರ ಒಂಥರ ಸಂತೋಷ.
ಮಾಕ್ ಜ್ವರ ಗೈಸ್ ಇವಳಿಗೆ. ನಿನ್ನೆಯಿಂದ ಮಾಕ್ ಜ್ವರ ಅಂತೆ. ಅಲ್ಲ, ಒಬ್ರಿಗೆ ಬ್ಲಡ್ ಬರ್ತೈತೆ.
ಇಷ್ಟೊಂದು ನಗದು ಅಳೋದೆಲ್ಲ ಸೇರಿ ಮಾಕಲ್ಲಿ ರೇಟಿಂಗ್ಸ್ ಬಂದ್ಬಿಟ್ಟವ್ರೆ.
ಅಪ್ಪ, ನಗ್ಬಾರ್ದಂತೆ.
ಅವ್ರು ಏನು ಇಷ್ಟೊಂದು ಇದಾಗಿದ್ದಾರಲ್ಲ, ಏನು? ಓ ಗೊತ್ತಾಯಿತು, ಹಾಸ್ಟೆಲಿಂದ ಹಾಸ್ಟೆಲಿಂದ ಇವತ್ತು.
ಕಂಟ್ರೋಲ್ ಅಂಕಿತ, ಕಂಟ್ರೋಲ್. ನನಗೆ ಏನಾದರೂ ಆಗಲಿ ನಗು ಕಂಟ್ರೋಲ್ ಆಗಲ್ಲ ಗೈಸ್, ಬಟ್ ಈಗ ಕಂಟ್ರೋಲ್ ಮಾಡ್ತೀನಿ. ಅಂದರೆ ಒನ್ ಸ್ಟಾರ್ ಬರಲ್ಲ ಅಂತ ಹೇಳ್ತೀನಿ.
ಸೊ ನಮಗೆ ಮಾಕ್ ಈ ಥರ ಕಂಡಕ್ಟ್ ಮಾಡ್ತಾರೆ. ಅಂದರೆ ಟ್ರೈನರು ಇರ್ತಾರೆ, ಅವ್ರ ಜೊತೆಗೆ ನಮಗಿಂತ ಸೀನಿಯರ್ಸ್ನ ಕರೆಸಿ ನಮಗೆ ಮಾಕ್ ತಗೊಳಕ್ಕೆ ಹೇಳ್ತಾರೆ. ಸೊ ಫುಲ್ ಭಯ ಆಗ್ತಿತ್ತು. ಅವರೇ ಪಿಕ್ ಮಾಡಿ ಕರೆದು ಕೂರಿಸ್ತಿದ್ರು, ಯಾರ್ಯಾರ ಹತ್ರ ಯಾರ್ಯಾರು ಹೋಗಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ನನಗಂತೂ ಫುಲ್ ನರ್ವಸ್ ಆಗಿ ಹೋಗ್ಬಿಟ್ಟಿದ್ದೆ. ಅದರಲ್ಲೂ ಗೊತ್ತಲ್ಲ, ಹುಡ್ಗಿರು ಹುಡುಗಿರ್ಗೆ ರೇಟಿಂಗ್ಸೇ ಕೊಡಲ್ಲ. ನಂಗೆ ಆ ಭಯ ಬೇರೆ ಇತ್ತು, ಯಾವುದಾದ್ರೂ ಹುಡುಗಿ ಹತ್ರ ಕಳಿಸ್ಬಿಟ್ರೆ ಅಂತ. ಬಟ್ ನನ್ನನ್ನು ಯಾವುದೋ ಹುಡುಗನ ಹತ್ರ ಕಳಿಸಿದ್ರು, ಅಲ್ಲಿ ಸ್ವಲ್ಪ ಸಮಾಧಾನ ಆಯಿತು.
ಮಾಡ್ತಿದ್ಯಾ? Hello guys, welcome back to Everyday with Ankitha YouTube channel. So ಹೇಳಿದ್ದೆ ಒನ್ ಸ್ಟಾರ್ ಬಂದರೂ ಮಾಡ್ತೀನಿ, ಮಾಡಿ ಬರಲಿಲ್ಲ ಅಂದರೂ ಮಾಡ್ತೀನಿ ಅಂತ. ಸೊ ಆ್ಯಕ್ಚುಲಿ ಒನ್ ಸ್ಟಾರ್ ಬಂದಿದೆ ಗೈಸ್.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹಾಗಾಗಿ ನಾನೊಂದು ಪ್ಲೇಸ್ಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಆ ಪ್ಲೇಸ್ ಇದೆ. ಇದು ಬಂದ್ಬಿಟ್ಟು ಮರಿಯಪ್ಪನ ಪಾಳ್ಯ ಪಾರ್ಕ್. ಸೊ ಇಲ್ಲಿಗೆ ನಾವು ಯೂಶ್ವಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ಟೂ ಟೈಮ್ಸ್ ಬರ್ತಿದ್ವಿ ಇಲ್ಲಿಗೆ ಇನ್ಸ್ಟಿಟ್ಯೂಷನಿಗೆ ಜಾಯ್ನ್ ಆಗೋ ಟೈಮಲ್ಲಿ. ಬಟ್ ಇವಾಗ ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಬರ್ತಿರ್ಲಿಲ್ಲ, ಶೆಡ್ಯೂಲ್ ಹಂಗಿತ್ತು ಅಂದ್ಬಿಟ್ಟು. ಸೊ ಇವತ್ತು ಮಾಕ್ ರೇಟಿಂಗ್ಸ್ ಏನಾದರೂ ಆಗಲಿ ಇಲ್ಲಿಗೆ ಬರಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಹಂಗಾಗಿ ಬಂದಿದ್ದೀವಿ. ಆ್ಯಂಡ್ ನಾನು ಒಬ್ಬಳೇ ಬಂದಿಲ್ಲ, ನಾನು ನನ್ನ ಇಬ್ಬರು ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಆ್ಯಂಡ್ ಈ ಪಾರ್ಕಲ್ಲಿ ತುಂಬ ಮೆಮೊರೀಸ್ ಇದೆ ಗೈಸ್. ಅಂದರೆ ನಾವು twelve thousand six sixteen thousand ಅಂತೆಲ್ಲ ಸ್ಟೆಪ್ಸ್ನ ಟಾರ್ಗೆಟ್ ಇಟ್ಕೊಂಡು ಜಿದ್ದ ಜಿದ್ದಿನ ಮೇಲೆ ಓಡಾಡ್ತಿದ್ವಿ, ಇಲ್ಲೆಲ್ಲ ವಾಕ್ ಮಾಡ್ತಿದ್ವಿ. ಆ್ಯಂಡ್ ಇದನ್ನೆಲ್ಲ ನಾನು ಅವಾಗಲೇ ಜಾಸ್ತಿ ಬಳಸ್ತಿದ್ದಿದ್ದು. ಆ್ಯಂಡ್ ನಂಗೆ ಸಖತ್ ಇಷ್ಟ ಆದಿದ್ದಿದೆ. ಆ್ಯಂಡ್ ಯಾ, ಫಸ್ಟೆಲ್ಲ ಬುಕ್ ಓದಕ್ಕೆ ಬರ್ತಿದ್ದೆ ಇಲ್ಲಿಗೆ. ಇವಾಗ ನಡ್ಕೊಂಡು ಬರೋಕ್ಕೆ ಟೈಮ್ ಇಲ್ಲ, ಇನ್ನು ಬುಕ್ ಓದಕ್ಕೆ ಎಲ್ಲಿಂದ ಬರಲಿ? ಸೊ ಹಂಗಾಗಿ ಬುಕ್ ಓದೋಕ್ಕೂ ಟೈಮ್ ಇಲ್ಲ. ಸೊ ಇವತ್ತು ಈ ಪಾರ್ಕಿಗೆ ಮತ್ತೆ ವಿಸಿಟ್ ಮಾಡಿದ್ರೆ ಸಖತ್ ಖುಷಿ ಇದೆ. ಇಲ್ಲಿ ನಂಗೆ ಸಖತ್ ಫೇವ್ರೇಟ್ ಆಗಿರೋ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗೋಣ ಆಯ್ತಾ. ಆ್ಯಂಡ್ ಅವ್ರು ಬರೋದು ತುಂಬ ಲೇಟ್ ಆಗುತ್ತೆ, ಸ್ವಲ್ಪ ಹೊತ್ತು ಕಾಯಬೇಕು. ಇವಾಗ already I think five five thirty ಆಗಿರ್ಬೋದು ಅನಿಸುತ್ತೆ. ಅವ್ರು ಬರೋ ಅಷ್ಟರಲ್ಲಿ ಸಿಕ್ಸ್ ಸಿಕ್ಸ್ ತರ್ಟಿ ಆಗುತ್ತೆ ಗೈಸ್. ಆ್ಯಂಡ್ ಏನದು ಏ ಯಾರು ಬರಬೇಕು ಅನ್ನೋದನ್ನ ನೀವು ಲಾಗ್ನ ಕಂಪ್ಲೀಟಾಗಿ ನೋಡಬೇಕು ನೋಡಬೇಕು ಯಾರು ಅಂತ ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಲಾಗ್ನ ಕಂಪ್ಲೀಟಾಗಿ ನೋಡಿ. ಓಕೆ, ಆ್ಯಂಡ್ ನಿಮಗೆ ವಾಕ್ ಬರೋದಕ್ಕೆ ಸಖತ್ತಾಗಿದೆ ಮಾತ್ರ. ಈವ್ನಿಂಗ್ ಅಷ್ಟೇ, ಮಾರ್ನಿಂಗು ಅಷ್ಟೇ, ಅಷ್ಟು ಕ್ರೌಡೆಡ್ ಇರಲ್ಲ. ಆ್ಯಂಡ್ ತುಂಬ ಸ್ಪೇಷಿಯಸ್ ಆಗಿದೆ ಆ್ಯಂಡ್ ತುಂಬ ದೊಡ್ಡ ಪಾರ್ಕ್ ಕೂಡ, ತುಂಬ ಚೆನ್ನಾಗಿದೆ. Please visit. That's it.
And ನಂಗೆ ಆ ಪಾರ್ಕ್ ತುಂಬ ಇಷ್ಟ, ಯಾಕಂತ ಅಂದರೆ ತುಂಬ ಸ್ಪೇಷಿಯಸ್ ಆಗಿದೆ ಆ್ಯಂಡ್ ತುಂಬ ದೊಡ್ಡ ಪಾರ್ಕ್ ಕೂಡ. ಒಂದು ರೌಂಡ್ ಬರೋ ಅಷ್ಟರಲ್ಲೇ ತುಂಬ ಒನ್ ಕೆ ಸ್ಟೆಪ್ಸ್ ಕೌಂಟ್ ಆಗ್ತಿತ್ತು. ಸೊ ನಾವು ಅದೇ ಥರ ಒಂದು ಟ್ವೆಲ್ ರೌಂಡ್ಸ್ ಎಲ್ಲ ಬರ್ತಿದ್ವಿ, ಟ್ವೆಲ್ ಕೆ ಕಂಪ್ಲೀಟ್ ಆಗುತ್ತೆ ಅಂತ. ಆ್ಯಂಡ್ ತುಂಬ ಜನ ಕೂಡ ಇರ್ತಾರೆ ಆ್ಯಂಡ್ ಏನೂ ಅಷ್ಟು ಇನ್ಸೆಕ್ಯೂರ್ ಫೀಲ್ ಆಗಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ನನಗೆ ಅದ್ರಲ್ಲಿ ಸಖತ್ ಫೇವ್ರೆಟ್ ಪಾರ್ಟ್ ಅಂದರೆ ಇದು ಜಿಮ್ ಏರಿಯಾ ಒಂದು. ಆ್ಯಂಡ್ ಅಲ್ಲಿ ಮುಂದೆ ಸಿಟ್ಔಟ್ಸ್ ಇದೆಯಲ್ಲ, ಅಲ್ಲಿ ಅಲ್ಲಿ ಮಾರ್ನಿಂಗ್ ಟೈಮಲ್ಲೆಲ್ಲ ಏಜ್ ಆದವ್ರು ಬಂದು ಎಕ್ಸಸೈಸ್ ಮಾಡ್ತಿರ್ತಾರೆ. ನಂಗೆ ಅದನ್ನ ನೋಡೋಕೆ ಸಖತ್ ಇಷ್ಟ. ಆ್ಯಂಡ್ ನಾನು ಫಸ್ಟು ಮಾರ್ನಿಂಗಲ್ಲಿ ವಾಕ್ ಬಂದಾಗ ಅಲ್ಲೇ ಕೂತ್ ಕೂತ್ಬಿಡ್ತಿದ್ದೆ. ಅವರು ಎಕ್ಸಸೈಸ್ ಮಾಡ್ತಿದ್ರೆ ನೋಡಿಕೊಂಡು ಅವ್ರು ಖುಷಿ ಪಡೋದನ್ನ ನೋಡಿ ನನಗೇನೋ ಒಂಥರ ಖುಷಿ ಆಗ್ತಿತ್ತು. ಸೊ ಅದಾದಮೇಲೆ ಅಲ್ಲಿ ಯಾರೋ ಶಟಲ್ ಆಡ್ತಿದ್ರು, ಅಲ್ಲಿ ಕೂತಿದ್ದಾರಲ್ಲ ಸಿಟ್ಔಟಲ್ಲಿ ಅವರು, ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಇಸ್ಕೊಂಡ್ವಿ.
Hmm
ನಾವು ಒಂದು ಹಾಫ್ ಆನ್ ಅವರ್ ಆಡಿದ್ವಿ. ಪಾಪ ಅವ್ರು ನಾವು ಆಟ ಆಡೋವರೆಗೂ ವೆಯ್ಟ್ ಮಾಡಿದ್ರು. ಆಮೇಲೆ ನಾವೇ ಓಕೆ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ರಿಟರ್ನ್ ಮಾಡಿ ಬಂದ್ವಿ. ಆ್ಯಂಡ್ ನನಗೆ ಆ ಪಾರ್ಕಲ್ಲಿ ಇನ್ನೂ ಇಷ್ಟ ಆಗೋದು ನೈಟ್ ಆಗ್ತಾ ಆಗ್ತಾ, ಅಂದರೆ ಮೀನ್ಸ್ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗ್ತಾ ಲೈಟ್ಸ್ ಎಲ್ಲ ಆನ್ ಆದಮೇಲೆ ಸಖತ್ತಾಗಿರುತ್ತೆ ಆ್ಯಂಡ್ ಓಡಾಡೋದಕ್ಕೆ ಅಲ್ಲಿ. ಆ್ಯಂಡ್ ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ಅದಕ್ಕೋಸ್ಕರ ನಂಗೆ ನೈಟಲ್ಲೇ ಇನ್ನೂ ಚೆಂದ ವಾಕ್ ಮಾಡ್ಬೋದು ಅಂತ ಫೀಲ್ ಆಗುತ್ತೆ.
guys, see ಚಕ್ಕೋತ ಹಣ್ಣು. ನಾನು ಇದೇ ಫಸ್ಟ್ ಟೈಮ್ ರೆಡ್ ಕಲರಲ್ಲಿ ತಿಂತಿರೋದು. ನಾನು ವೈಟಲ್ಲಿ ತಿಂದಿದ್ದೀನಿ, ವೈಟ್ ಇದೆ, ಬಟ್ ಇದು ಫಸ್ಟ್ ಟೈಮ್.
ನನ್ನ ಫ್ರೆಂಡ್ ಟ್ರೈ ಮಾಡೋಣ ಅಂತ ಹೇಳಿದ್ಲು ಅಂತ ಅಂದ್ಬಿಟ್ಟು ತಗೊಂಡ್ವಿ. ಬಟ್ ಅದೆಷ್ಟು ಕಹಿಯಾಗಿತ್ತು ಅಂತ ಅಂದರೆ ಲಿಟ್ರಲಿ ನನ್ನ ಎಕ್ಸ್ಪ್ರೆಷನೆಲ್ಲ ಗೊತ್ತಾಗ್ತಿರುತ್ತೆ.
ಫುಲ್ ಕೈ ಇದೆ.
ಲಿಟ್ರಲಿ ಅವಳು ಇನ್ನೂ ಎಕ್ಸ್ಪ್ರೆಷನ್ಸ್ ಕೊಡ್ತಿದ್ಲು, ಬಟ್ ವೀಡಿಯೋ ಆನ್ ಆದಾಗ ಸುಮ್ಮನೆ ಆಗ್ಬಿಟ್ಲು. ಲಿಟ್ರಲಿ ಸಖತ್ ಕಹಿಯಾಗಿತ್ತು ಅದು ಮಾತ್ರ. ನೆಕ್ಸ್ಟ್ ಅದಾದಮೇಲೆ ಆ ಫ್ಲೇವರ್ ಬಾಯಿಂದ ಹೋಗ್ತಾನೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಗೊಂಡ್ವಿ. ಆ್ಯಂಡ್ ಐಸ್ ಕ್ರೀಮ್ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಟೆನ್ ರುಪೀಸ್ ಅಂತ ಹೇಳಿದ್ರು ನಂಗೆ ಅದು ಶಾಕಿಂಗ್ ಅಂತ ಅನ್ನಿಸ್ತು. ಇವಾಗ ಟೆನ್ ರುಪೀಸ್ಗೆ ಯಾವುದೂ ಐಸ್ ಕ್ರೀಮ್ನ ನೋಡೇ ಇರಲಿಲ್ಲ. ಅದಾದಮೇಲೆ ಮೂರು ಐಸ್ ಕ್ರೀಮ್ ತಗೊಂಡ್ವಿ. ಅದನ್ನು ತಿಂದ್ಕೊಂಡು ಇದೇ ಪಾರ್ಕ್ ಇದೇ ಪಾರ್ಕ್ದು ಮೇನ್ ಎಂಟ್ರೆನ್ಸು. ಆ್ಯಂಡ್ ಅದ್ರ ಮುಂದೆ ಗೋಲ್ಗೊಪ್ಪ ಸಿಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ನಂಗೆ ಅಲ್ಲಿ ಸಖತ್ ಇಷ್ಟ ಆಗ್ತಿತ್ತು. ಬಟ್ ಈ ಸಲ ಹೋದಾಗ ತಿಂದಾಗ ಯಾಕೋ ತುಂಬ ಸಾಲ್ಟ್ ಅಂತ ಅನ್ನಿಸ್ತು ನಮಗೆ. ಸೊ ಅದಾದಮೇಲೆ ನಮ್ಮ ಫ್ರೆಂಡನ್ನ ಡ್ರಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಅವಳನ್ನ ಬಿಟ್ಟು ಬರೋದಕ್ಕೆ ಅಂತ ಹೊರಟ್ವಿ.
ಆ್ಯಂಡ್ ನಾನು ಹೇಳಿದ ಸ್ಪೆಷಲ್ ಪ್ಲೇಸ್ ಬಂದು ಪಾರ್ಕ್. ಸೊ ಮರಿಯಪ್ಪನಪಾಳ್ಯ ಪಾರ್ಕ್ ಹೋಗಿ ಬಂದ್ವಿ. ಇವಾಗ ನನ್ನ ಫ್ರೆಂಡ್ ಹೊರಡೋ ಟೈಮ್ ಆಯಿತು, ಅದಕ್ಕೆ ಅವಳನ್ನ ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ಅವಳು ಪಿ ಜಿ ಗಂಟ ಹೋಗೋಕ್ಕಾಗಲ್ಲ, ನಮಗೂ ಭಯ, ಅದಕ್ಕೆ ಸ್ವಲ್ಪ ದೂರ ಬಿಟ್ಟು ಬರೋಣ ಅಂತ ಹೋಗ್ತಿದ್ದೀವಿ. ಆ್ಯಂಡ್ ನನಗೆ ಕ್ಯಾಮ್ರಾ ಯಾವ ಆ್ಯಂಗಲಲ್ಲಿ ಇಟ್ಕೋಬೇಕು ಅಂತಲೇ ಗೊತ್ತಾಗಲ್ಲ ಗೈಸ್, ಈ ಥರ ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡು ಮಾಡ್ಕೋಬೇಕಿದ್ರೆ. ಸೊ ಅದಕ್ಕೆ ಈಗ ಅವ್ರು ಮುಂದೆ ಮುಂದೆ ನೋಡ್ಕೊಂಡು ಹೋಗ್ತಿದ್ದಾರೆ, ಕರೆಕ್ಟಾಗಿ ಬರ್ತಿದ್ಯಾ ಇಲ್ವಾ ಅಂತ. ನಾನು ಹಿಂದೆ ಹೋಗ್ತಾ ಇದ್ದೀನಿ. ಈಗ ಅವಳನ್ನ ಬಿಟ್ಟು ಮತ್ತೆ ನಮ್ಮ ಪಿ ಜಿ ಕಡೆಗೆ ಬರ್ಬೇಕು ನಾನು.
ಹಾಂ ಅಪ್ಪ, ಕೈಯ ನೋವು ಬರುತ್ತಪ್ಪ, ಹಿಂಗೆ ಇಟ್ಕೊಬಿಡ್ರಿ. ಫಸ್ಟ್ ನಾನು ಇಟ್ಕೊತೀನಿ. ಯಾ, ಆ್ಯಂಡ್ ಹೆಂಗಿತ್ತು ರಕ್ಷಿ? ಇವ್ರಿಗಂತ ಕೇಳದೆ ಬಿಡ, ಕ್ಯಾಮ್ರಾಗ ತೋರಿಸ್ಲೇಬೇಡಿ ಅಂತಾರೆ. ಸೊ ಯಾ, ಏನು ಮಾಕ್ಕೋಸ್ಕರ ನೆತ್ತರ ಸುರಿಸಿರೋರು ಇವ್ರೆ, ತೋರ್ಸಕ್ಕಾಗಲ್ಲ ಆದ್ರೆ ಅವ್ರನ್ನ. ಫೇಸ್ ರಿವೀಲ್ ಮಾಡಿ. ಹಾಂ, ಫೇಸ್ ರಿವೀಲ್ ಮಾಡಿಲ್ಲ ಅವ್ರು ಇನ್ನೂ. ಅವ್ರ ಮದ್ವೆ ದಿನ ಡೈರೆಕ್ಟ್ ರಿವೀಲ್ ಮಾಡ್ತೀನಿ. ಆ್ಯಂಡ್ ಮಾಕ್ಕೋಸ್ಕರ ನೆತ್ತರ ಸುರಿಸಿದ್ದಾರೆ ಗೈಸ್. ಎಲ್ಲರೂ ಬೆವರು ಸುರಿಸಿದ್ರೆ ಇವ್ರು ನೆತ್ತರನೇ ಸುರಿಸ್ಬಿಟ್ಟಿದ್ದಾರೆ, ಮೀನ್ಸ್ ಬ್ಲಡ್. ಆ್ಯಂಡ್ ಇವಳಿಗೆ ಮಾಕ್ ಜ್ವರ ಬಂದಿತ್ತು ಗೈಸ್. ಮಾಕ್ ಜ್ವರ ಮಾಕ್ ಜ್ವರ ಬಂದು ಇವಾಗ ಮಾಕ್ ಮುಗ್ಸಿದ್ಮೇಲೆ ಹೋಗಿದೆ. ಆ್ಯಂಡ್ ಹಾಂ, ಇವತ್ತು ಸ್ವಲ್ಪ ಸುತ್ತಾಡಿದೀವಿ, ಸೊ ಹಂಗಾಗಿ ನಾಳೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ನಾವಿದೀವಿ ಬಿಡು, ನೋಡ್ಕೋತೀವಿ. ಕಾಲ್ ಮಾಡ್ಬೇಕಾದ್ರೆ ಎತ್ಕೊ ಬರ್ತೀವಿ. ಹಾಂ, ಎತ್ಕೊಂಬರಕ್ಕೆ ಸೈ. ಹೆಂಗಿದ್ರು
ಪ್ರೀತಿಗಿಂತ ತುಂಬಾ ಜಾಸ್ತಿ ಪ್ರೀತಿ ನೀಡೋನ್ ದೋಸ್ತ ಕಣೋ.
ಅಂತ. ಸೊ ಯಾ, ಅವಳನ್ನ ಬಿಟ್ಕೊಂಡು ಪಿ ಜಿಗೆ ಹೋಗ್ಬೇಕು ಗೈಸ್. ಬಾಯ್.